ಆಕಾಶವಾಣಿ. ಕರುಣಾಳು ಬಾ ಬೆಳಕೆ ಸರಣಿಯಲ್ಲಿ Dr.Gururaj Karjagi.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಇದೊಂದು ಬಹಳ ಸುಂದರವಾದ ಕಥೆ. ಈ ಕಥೆಯನ್ನು ಹೇಳಿದ್ದು ಭಗವಾನ್ ಬುದ್ಧ. ಯಾಕೆ ಹೇಳಿದ ಅಂತ ಒಂದು ಮಾತಿದೆ. ಆನಂದ ಕೇಳಿದ್ನಂತೆ, ಇಷ್ಟೊಂದು ಜನ ಬರ್ತಾರೆ ನಿಮ್ಮ ಕಡೆಗೆ, ಎಲ್ಲರೂ ಒಂದೇ ಸಲ ಜ್ಞಾನೋದಯ ಯಾಕೆ ಕೊಡಬಾರ್ದು, ಯಾಕೆ ಕಾಡಿಸ್ತೀಯ ಅವ್ರನ್ನ? ಬರ್ತಾರೆ ಕೆಲವು 4 ವರ್ಷ, 10 ವರ್ಷ, 15 ವರ್ಷ ನಿನ್ನ ಜೊತೆಗಿರ್ತಾರೆ, ಅದ್ರ ಬದಲು ಬಂದವ್ರಿಗೆಲ್ಲ ಒಂದೇ ಸಲ ಕೊಟ್ಬಿಟ್ರೆ ಆಗಲ್ವಾ ಜ್ಞಾನೋದಯ ಅಂತ. ಆಗ ಬುದ್ಧ ಹೇಳ್ತಾನೆ ಕಥೆನ. ಒಂದು ನಗರದಲ್ಲಿ ಒಬ್ಬ ಮನುಷ್ಯ ವ್ಯಾಪಾರ ಮಾಡ್ತಿದ್ದ. ನಿಧಾನಕ್ಕೆ ವ್ಯಾಪಾರ ಬೆಳೀತಾ ಇತ್ತು. ಬಹಳ ಶ್ರೀಮಂತಿಕೆ ಇಲ್ಲದೆ ಹೋದರೂ ಜೀವನ ನಡೆಸೋಕ್ಕೇನು ತೊಂದರೆ ಇರಲಿಲ್ಲ. ಅವನಿಗೊಬ್ಬನೇ ಒಬ್ಬ ಮಗ, ಸುಮಾರು 10-12 ವರ್ಷ ಇರಬೇಕು. ಒಂದು ಬಾರಿ ಸಂಸಾರ ಸಮೇತ ತೀರ್ಥಯಾತ್ರೆಗೆ ಹೋಗಿದ್ದ ವ್ಯಾಪಾರಿ. ಈ ಸಂಕ್ರಮಣ ಕಾಲದಲ್ಲಿ ಗಂಗಾ ನದಿಗೆ ಹೋದಾಗ ಲಕ್ಷಾಂತರ ಜನ ಬಂದ್ಬಿಡ್ತಾರಲ್ಲ, ಹಾಗೆ ಲಕ್ಷಾಂತರ ಜನ ಬಂದಿದ್ರು. ಈ ಗಲಾಟೆಯೊಳಗೆ ಈ ವ್ಯಾಪಾರಿ ಮಗ ಎಲ್ಲರಿಂದ ಬೇರೆ ಆಗ್ಬಿಟ್ಟ, ಕಳೆದು ಹೋಗ್ಬಿಟ್ಟ. ಎಷ್ಟು ಹುಡುಕ್ಸಿದ್ರೂ ಸಿಗಲಿಲ್ಲ. ತಿಂಗಳು ವರ್ಷ ಆಸೆ ಇಟ್ಕೊಂಡಿದ್ದ ವ್ಯಾಪಾರಿ 2 ವರ್ಷ, 3 ವರ್ಷ, 4 ವರ್ಷ ಆದರೂ ಸಿಗಲೇ ಇಲ್ಲ ಹುಡುಗ. ಹುಡುಗ ಬದುಕಿದಾನೋ ಇಲ್ಲ ಕೂಡ ಗೊತ್ತಿಲ್ಲ. ನಿಧಾನವಾಗಿ ವ್ಯಾಪಾರಿಗೆ, ವ್ಯಾಪಾರಿ ಹೆಂಡತಿಗೆ ಮಗ ಕಾಣೆಯಾಗಿ ಹೋದಂಥ ನೋವು ಕಮ್ಮಿ ಆಗ್ತಾಯಿತ್ತು. ಈ ವರ್ಷದೊಳಗೆ ವ್ಯಾಪಾರಿ ವ್ಯಾಪಾರ ಅಷ್ಟು ಚೆನ್ನಾಗಾಗ್ಬಿಡ್ತು, ನೂರಾರು ಪಟ್ಟು ಹೆಚ್ಚಾಯಿತು. ಆತ ನಗರದ ಅತ್ಯಂತ ಶ್ರೀಮಂತ ವ್ಯಕ್ತಿಯಾದ. ಹಳೆ ಮನೆ ಒಡೆಸಿ ಹಾಕಿದ, ದೊಡ್ಡದ ಅರಮನೆ ಕಟ್ಟಿಸ್ಕೊಂಡ, ಮನೆ ತುಂಬ ಆಳು ಕಾಳುಗಳು, ನೂರಾರು ಎಕರೆ ಜಮೀನು, ದೊಡ್ಡ ದೊಡ್ಡ ವ್ಯಾಪಾರ, ದೊಡ್ಡ ದೊಡ್ಡ ಇಸ್ಟೇಟು. ಒಂದು ದಿವಸ ಕುದುರೆ ಗಾಡಿಯಲ್ಲಿ ಮನೆಗೆ ಬರಬೇಕಾದ್ರೆ ರಸ್ತೆ ಬದಿಯಲ್ಲಿ ನಿಂತ ಭಿಕ್ಷುಕನ್ ನೋಡ್ದ. ತರುಣ ಅವನು. ಏನೋ ವಿಶೇಷ ಅನ್ನಿಸ್ತು ವ್ಯಾಪಾರಿಗೆ. ಆ ಮನುಷ್ಯನ ಮತ್ತೆ ಗಾಡಿ ನಿಲ್ಲಿಸಿ ನೋಡ್ದ, ಭಿಕ್ಷುಕನ ಕಡೆ ನೋಡ್ತಾ ಇದ್ದ. ಮತ್ತೊಂದು ಸಲ ಇಳಿದ, ವಾಹನ ಇಳಿದ, ಕೆಳಗಿಳಿದು ಬಂದು ನೋಡ್ದ. ಸ್ವಲ್ಪ ದೂರಿಂದ ನೋಡಿದಾಗ ಅವನು ಹರಿದ ಬಟ್ಟೆ, ಚದರಿದ ಕೂದಲು, ದುಃಖದಲ್ಲಿದ್ದಂಥ ಮುಖ, ಆ ಮುಖದಲ್ಲಿ ದೈನ್ಯ, ಇದರ ಜೊತೆಗೆ ಅವನ ಎಡಗಣ್ಣಿನ ಕೆಳಗೆ ಒಂದು ಸಣ್ಣ ಕರಿ ಮಚ್ಚೆ ಇತ್ತು. ಅದೇನೋ ಹೇಳ್ತಾ ಅವನಿಗೆ. ಒಂದೆರಡು ನಿಮಿಷ ದಿಟ್ಟಿಸಿ ನೋಡಿದ ವ್ಯಾಪಾರಿ ಖಾತ್ರಿ ಆಯಿತು, ಈತ ತನ್ನ ಕಳೆದು ಹೋದ ಮಗನೇ ಅಂತ. ಸಂತೋಷ ಮೇರೆ ಮೀರಿಬಿಡ್ತು. ಆದರೂ ಸಾವರಿಸ್ಕೊಂಡ ವ್ಯಾಪಾರಿ ತಾನೇ, ಅವನು ಗೊತ್ತು ಹೇಗೆ ನಡೆಸಬೇಕು ಅಂತ. ತಾನೇ ಹೋಗಿ ಅಪ್ಕೊಂಡ್ಬಿಟ್ಟು ಮನೆ ಕರ್ಕೊಂಬರ್ಬೇಕು ಅನ್ಕೊಂಡ. ಆದ್ರೆ ಹುಡುಗನಿಗೆ ಎಲ್ಲಿ ನೆನಪಿರುತ್ತೆ? ಸಣ್ಣ ಹುಡುಗಿದ್ದಾಗ ಮಾಯ ಆದದ್ದಲ್ವ ಅವನು.
ತಕ್ಷಣ ವ್ಯಾಪಾರಿ ತನ್ನ ಸೇವಕರಿಗೆ ಆಜ್ಞೆ ಮಾಡಿದ, ಆ ಯುವಕನ್ನ ನನ್ನ ಅರಮನೆ ಒಂದು ಕೊಠಡಿ ಕರ್ಕೊಂಬಂದು ಸ್ನಾನ ಮಾಡಿಸಿ ಹೊಸ ಬಟ್ಟೆ ತೊಳಸಿ ಸಿದ್ಧ ಮಾಡಬೇಕು ಅಂತ ಆಜ್ಞೆ ಕೊಟ್ಟ. ಅವ್ರು ಹಿಡ್ಕೊಂಡು ಬಂದ್ರು ಪಾಪ ಅವನ. ಅವನಿಗೆ ಯಾವ ನೆನಪೂ ಇಲ್ಲ. ಅರಮನೆ ಕರ್ಕೊಂಬಂದು ಸ್ನಾನ ಮಾಡಿಸಿ ಹೊಸ ಬಟ್ಟೆ ಹಾಕಿದಾಗ ಗಾಬರಿ ಆಗ್ಬಿಟ್ಟ ಹುಡುಗ. ಅವನು ಸಿದ್ಧಪಡಿಸಿ ಯಜಮಾನಿಗೆ ಹೇಳಬೇಕು ಅಂತ ಹೋದಾಗ ಇವನು ಅರಮನೆ ತಪ್ಸ್ಕೊಂಡು ಓಡೋಗ್ಬಿಟ್ಟ. ಮತ್ತೆ ವ್ಯಾಪಾರಿ ಯಾರನ್ನೋ ಕಳಿಸಿ ಹುಡುಕಿಸಿ ತಂದ. ಈ ಸಲ ಬುದ್ಧಿವಂತಿಕೆ ಮಾಡಿದ, ಅರಮನೆಗೆ ತರಲಿಲ್ಲ ಅವನ. ತಾನು ನಡೆಸ್ತಾ ಇದ್ದಲ್ಲ ಒಂದು ದೊಡ್ಡ ಎಸ್ಟೇಟ್ ಇತ್ತಲ್ಲ ತೋಟ, ಅಲ್ಲಿ ಕರ್ಕೊಂಡು ಹೋದರು ಸೈನಿಕರು, ಸೇವಕರು. ಅಲ್ಲಿ ಏನು ಮಾಡಿದ ಗೊತ್ತಾ? ಆ ಹುಡುಗನಿಗೊಂದು ಕೂಲಿ ಕೆಲಸ ಕೊಟ್ಟ, ಕೆಲಸ ಮಾಡಯ್ಯ ಅಂತ. ಆ ಹುಡುಗನಿಗೆ ಊಟಕ್ಕೆ ಇರಲಿಲ್ಲ, ಭಿಕ್ಷೆ ಬೇಡ್ತಿದ್ದ, ಕೂಲಿ ಕೆಲಸನೇ ದೊಡ್ಡದಾಯ್ತು. ಸಂತೋಷದಿಂದ ಕೆಲಸ ಮಾಡೋಕೆ ಶುರು ಮಾಡಿದ. ಆ ಹುಡುಗ ಪರಿಶ್ರಮಿ ಮತ್ತು ಪ್ರಾಮಾಣಿಕ. ದೂರದಿಂದಲೇ ವ್ಯಾಪಾರಿ ಒಂದು ಕಣ್ಣಿಟ್ಟಿದ್ದ ಅವನ ಮೇಲೆ. ಆ ಹುಡುಗ ಒಳ್ಳೆ ಕೆಲಸ ಮಾಡಿದಾಗ ಒಂದು ಬಡ್ತಿ ಕೊಡ್ತಾ ಇದ್ದ. ಹುಡುಗನಿಗೆ ಆಶ್ಚರ್ಯ. ಒಂದು ವರ್ಷ ಆಗೋದ್ರೊಳಗೆ ಆತ ಮ್ಯಾನೇಜರ್ ಆಗ್ಬಿಟ್ಟ. ಹುಡುಗನ ಕಾರ್ಯಕ್ಷಮತೆ, ಆತ್ಮವಿಶ್ವಾಸ ಎಲ್ಲರಿಗೂ ಮೆಚ್ಚುಗೆ ಆಯಿತು. ಒಂದು 2 ವರ್ಷ 3 ವರ್ಷ ಆಗೋ ಹೊತ್ತಿಗೆ ಆ ಹುಡುಗ ದೊಡ್ಡವನಾಗಿ ದೊಡ್ಡ ದೊಡ್ಡ ವ್ಯಾಪಾರ ನಿಭಾಯಿಸುವ ಮಟ್ಟಕ್ಕೆ ಬಂದ. ಒಂದು ದಿವಸ ವ್ಯಾಪಾರಿ ತನ್ನ ವ್ಯವಹಾರದ ಎಲ್ಲ ಮುಖ್ಯಸ್ಥರನ್ನು ಕರೆದು ಆ ಹುಡುಗನ ಪರಿಚಯ ಮಾಡಿದ. ಆಗ ಹೇಳಿದ, ಯಾರಿಗೂ ಗೊತ್ತಿಲ್ಲ ವಿಷಯ, ಆ ಹುಡುಗನಿಗೂ ಗೊತ್ತಿಲ್ಲ, ಆ ತರುಣ ನನ್ನ ಮಗ, ಮಗ ತಪ್ಸ್ಕೊಂಡಿದ್ದ, ಈಗ ಸಿಕ್ಕಿದ್ದಾನೆ. ಈಗ ಮಗನ ಮನಸ್ಸು ಪರಿಷ್ಕಾರ ಆಗಿದ್ರಿಂದ ಅವನು ಅದಕ್ಕೆ ಹೊಂದ್ಕೊಂಡು ತಂದೆ ಕಾರ್ಯದಲ್ಲಿ ಜೊತೆಯಾದ. ಮುಂದೆ ಎಲ್ಲರೂ ಸಂತೋಷವಾಗಿದ್ದರಂತೆ. ಅದಕ್ಕೆ ಬುದ್ಧ ಹೇಳ್ದ, ಎಲ್ರಿಗೂ ಒಮ್ಮೆ ಜ್ಞಾನೋದಯ ಕೊಡೋಕ್ಕಾಗಲ್ಲಪ್ಪ, ಮನಸ್ಸು ತುಂಬ ನಾಜೂಕಾದದ್ದು, ಅದು ಬೆಳಿಬೇಕಾದದ್ದು ಹಂತ ಹಂತವಾಗಿ ಬೆಳಿಬೇಕು. ಯಾವುದನ್ನು ಯಾವ ಹಂತದಲ್ಲಿ ಹೇಳಬೇಕು ಆಗಲೇ ಹೇಳಬೇಕು. ಮತ್ತೊಬ್ಬರನ್ನ ವ್ಯವಹಾರ ಮಾಡುವಾಗ ಅವರ ಮನಸ್ಸಿನ ಸ್ಥಿತಿಯನ್ನು, ಮಟ್ಟವನ್ನು ತಿಳಿದು ಅದರಂತೆ ಮಾತಾಡಬೇಕು. ಇಲ್ದಿದ್ರೂ ಮಾತು ಅಪ್ರಯೋಜಕ ಆಗೋದ್ರ ಜೊತೆಗೆ ಅನಾಹುತವನ್ನು ಕೂಡ ಮಾಡಬಹುದು. ಬುದ್ಧನ ಕತೆ ಬಹಳ ಮುಖ್ಯ ಅಲ್ವೇ ಸ್ನೇಹಿತರೆ? ಎಲ್ಲರ ಹತ್ರ ಒಂದೇ ರೀತಿ ಮಾತಾಡೋಕ್ಕಾಗಲ್ಲ. ಅವರಿರುವಂಥ ಮಟ್ಟ, ಅವರಿರುವ ಮನಸ್ಥಿತಿ, ಅದನ್ನು ತಿಳ್ಕೊಂಡು ಸರಿಯಾಗಿ ಮಾತಾಡಿದಾಗ ಮಾತಿಗೆ ಕೂಡ ಒಂದು ಅರ್ಥ ಬರ್ತದೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ PES Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ CSE, ISC, ECE, ME, Civil, EEE, AI and ML, CSDS, CSD ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು 8296317633ಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
ಕರುಣಾಳು ಬಾ ಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ Dr.Gururaj Karjagi, ನಿರ್ಮಾಣ ಎಸ್.ಆರ್.ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.